Pavitra madam, any questions regarding zero?
Sir ನಮಸ್ತೆ.
ನಮಸ್ಕಾರ.
ಸರ್, ಝೀರೋ ಇದ್ರಿಂದ ತುಂಬಾನೇ ಮಿರಾಕಲ್ಸ್ ಕೂಡ ಆಗಿದೆ. ಸುಮಾರು ಏನಿಲ್ಲ ಅಂದ್ರೆ 25 ಮೆಂಬರ್ಸ್ ಮೇಲೆನೆ ನಿದ್ದೆ ಚೆನ್ನಾಗ್ ಬರ್ತಾ ಇದೆ ಪೂರ್ತಿ.
<laughs>
<laughs> ನಮ್ ಮನೆಯವರೇ ಮೇನ್ ಕಾರಣ, ನಿದ್ದೆನೆ ಮಾಡಲ್ಲ 2 o'clock ವರ್ಗು 30 ಇಯರ್ಸ್ ಇಂದ. ಇವಾಗ ಆರಾಮಾಗಿ ನಿದ್ದೆ ಹೆಂಗು ಮಾಡ್ತೇ ಗೊರ್ಕೆನೆ ಹೊಡಿತಾ ಇದಾರೆ, ಅಷ್ಟು ಖುಷಿಯಾಗಿ ಎದ್ದೇಳ್ತಿದ್ದಾರೆ, ಜಗಳಗಳಾಗ್ತಾ ಇಲ್ಲ
<laughs> ಅದ್ಭುತ, ಮಾಡ್ಕೊಂಡೋಗಿಮ್ಮ.
ಪೂರ್ತಿ. ಪೂರ್ತಿ. ಆಮೇಲೆ ಅವ್ರಿಗೆ ಫುಲ್ಲು ನಮಗೆ ಕೊಲೆಸ್ಟ್ರಾಲ್ ಫ್ರೀ ಆಗೋದಕ್ಕೆ ಎರಡು ಜಸ್ಟ್ ಕಲರ್ ಅಲ್ಲಿ ಅಪ್ಲೈ ಮಾಡಿದಷ್ಟೇ ಸರ್, ಡಾರ್ಕ್ ಬ್ಲೂ. ಒಂದು ತಿಂಗಳಲ್ಲಿ 5 ಕೆಜಿ ಡೌನ್ ಆಗಿದ್ದಾರೆ ಅವ್ರು.
ನಮ್ ಸ್ಟೂಡೆಂಟ್ ಇನ್ನೊಂದ್ಸತಿ ಹೇಳಮ್ಮ, ಯಾಕಂದ್ರೆ ತುಂಬಾ ಜನ ವೇಟ್ ಲಾಸ್ ಮಾಡ್ಕೋಬೇಕಂತಿದ್ದಾರೆ.
ಸರ್, ನಂಗೆ ನಿಜವಾಗ್ಲೂ ಇದು ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ನಮ್ಮ ಮನೆಯವರು ಇರೋದೇ ದಪ್ಪ ಇರೋದೇನೋ, ಅವ್ರು ಪೂರ್ತಿ ಅವ್ರ ಬಾಡಿನೇ ಊದ್ಕೋರು ಇದೆ ಇರೋದೇ ಹಾಗೆ ಅನ್ಕೊಂಡಿದ್ದೆ. ನಾನ್ ಹಾಕೊಳ್ತಾ ಇದ್ದೆ, ವಾಕಿಂಗ್ ಮಾಡ್ತಿದ್. ನಾನ್ ವಾಕಿಂಗ್ ಮಾಡಿದ್ರೆ ಮಾತ್ರ ನನ್ ಬಾಡಿ ಕರೆಕ್ಟ್ ಆಗಿರ್ತಿಲ್ಲ. ಸುಮ್ನೆ ಕೂತಿದೀನಿ ಅಂದ್ರೆ ಏನೆಲ್ಲ ಊದ್ಕೊಂಡ್ಬಿಡುತ್ತೆ. ಜಸ್ಟ್ ಚಿನ್ನ ಇದು ಕಡಿಮೆ ಆಗುತ್ತೆ. ಜಸ್ಟ್ ಇಲ್ಲಿ ಇದು ರೈಟ್ ರೈಟ್ ಸೈಡ್.
ನೋಡಿ, ಅವರು ಪವಿತ್ರ ಅವರ ಅನುಭವ ಶೇರ್ ಮಾಡ್ಕೋತಿದ್ದಾರೆ. ಎರಡು ಕಿರುಬೆರಳಲ್ಲಿ ಮಧ್ಯದ ಜಾಯಿಂಟಿಗೆ ಡಾರ್ಕ್ ಬ್ಲೂ ಕಲರ್, ಇದೇ ಕಲರ್ ಅಲ್ವಾ?
ಹಾ, ಹೌದು ಸರ್.
ಎಷ್ಟು ತಿಂಗಳು ಕಮ್ಮಿ ಆಗಿದ್ರೆ ಹೇಳಿಮ್ಮ.
ಚಿನ್ನಿಗೂ ಹಾಕಿದ್ದೆ ಸರ್, ಚಿನ್ನಿಗೂ ಹಾಕಿದ್ದೆ, ಟಾಕ್ಸಿನ್ಸ್ ರಿಮೂವ್ ಹಾಕಿದ್ದೆ, ಹೊಟ್ಟೆಗೂ ಹಾಕಿದ್ದೆ. 5 ಕೆಜಿ ಕಡಿಮೆ ಓನ್ಲಿ 25 ಡೇಸ್ ಅಲ್ಲಿ.
25 ದಿವಸ, ಒಂದ್ ತಿಂಗಳೇ ಅನ್ಕೋಣ, ಒಂದು ತಿಂಗಳಿಗೆ 5 ಕೆಜಿ. ನೀವು ಆ ಜ್ಯೂಸ್ ಯೂಸ್ ಜ್ಯೂಸ್ ಕುಡಿದ್ರೆ 100 ಸೈಡ್ ಎಫೆಕ್ಟ್ ಇರ್ತತೆ.
ಅವ್ರು
ಒಂದು ಡಾರ್ಕ್ ಬ್ಲೂ ಕಲರ್ ಹಾಕೋದ್ರಿಂದ ಏನ್ ಇದೆ?
ಇವಾಗ ಡೈಲಿ ಹಾಕದ್ ಬಿಟ್ರೆ ಏನು ಆಗಲ್ಲ, ಇಲ್ಲಾಂದ್ರೆ ಮೋಷನ್ಸ್ ಹೋಗ್ತಿರುತ್ತೆ, ಫ್ರೀನು ಆಗ್ತಿರುತ್ತೆ. ಅದ್ ಹಾಕಿದ್ರೆ ಮಾತ್ರ 100% ಫ್ರೀ ಆಗೋಗುತ್ತೆ ಸರ್. ನಮ್ ತಾಯಿಗೂ ಅಷ್ಟೇ 2 ಕೆಜಿ ಕಡಿಮೆ ಆಗಿದ್ರು ಒನ್ ವೀಕ್ ಅಲ್ಲೇ ಅವ್ರು ಪೂರ್ತಿ.
ಇದು ಓಪನ್ ಸೀಕ್ರೆಟ್ ಬಸವ ಅಕಾಡೆಮಿಯಿಂದ ಎಲ್ಲರೂ ಟ್ರೈ ಮಾಡಿ.
ಫುಲ್ ಖುಷಿ ಅಂದ್ರೆ ಫುಲ್ ಖುಷಿ ಸರ್.
ಇವಾಗ ನಾನು ಹೇಳ್ತಾ ಇದ್ದೀನಿ, ಡಾರ್ಕ್ ಬ್ಲೂ ಇಲ್ಲಿ ಹಾಕೊಂಡು ಒಂದ್ 5-6 ಗಂಟೆ ಬಿಟ್ಟು ಅಳ್ಸೋದಲ್ವಾ? ಇಷ್ಟೇ ಅಲ್ವಾ ಮೇಡಮ್ ನೀವು ಮಾಡಿದ್ದು?
ಅಷ್ಟೇ ಸರ್, ಅಷ್ಟೇ ಸರ್. ಅದು ನೈಟ್ ಹಾಕಿದೀವಿ, ಡೇನು ಹಾಕಕ್ಕಾಗಿಲ್ಲ, ಎಲ್ಲ ಡ್ಯೂಟಿಯಲ್ಲಿ ಇರ್ತೀವಲ್ಲ, ನೈಟೇ ಹಾಕಿ ಮಲಗ್ಸಿರೋದು ನಮ್ಮ ಮನೆಯವ್ರಿಗೆ, ಡೇನು ಅಲ್ಲ, ಡೇ ಹಾಕಿದ್ವಿ.
ರಾತ್ರಿ ಹಾಕೋತಾರೆ, ಬೆಳಿಗ್ಗೆ ಎದ್ದಾಳ್ ತೆಗಿತಾರೆ.
ಹಾ, ಅಷ್ಟೇ ಅಷ್ಟೇ.
ಸ್ಲಿಮ್ ಆಗಿದ್ರಾ?
ಏ ಫುಲ್ ನಮ್ ಮನೆಯವ್ರ ಫುಲ್ ಹೊಟ್ಟೆ ಫುಲ್ ಕರ್ಗೋಗ್ಬಿಟ್ಟಿದೆ ಸರ್.
ನೋಡಿ, ನಿಮ್ ವಿಡಿಯೋ ನೋಡ್ಕೊಂಡು
ಮದ್ವೆ ಟೈಮಲ್ಲಿ ನೋಡಿದ್ದೆ ಸರ್ ನಾನು ಅವ್ರನ್ನ, ಹೊಟ್ಟೆ ಸ್ಲಿಮ್ ಆಗಿರೋದು ಫುಲ್ ಹಿಂಗ್ ಆಗೋಗ್ಬಿಟ್ಟಿತ್ತು, ಪೂರ್ತಿ ಇಳಿದು ಹೋಗ್ಬಿಟ್ಟಿದೆ ಈಗ ಫುಲ್ಲು.
ಮೇಡಮ್, ಅವ್ರದ್ದು ಮುಖ ಬೇಡ, ಹೊಟ್ಟೆ ಬಿಫೋರ್ ಅಂಡ್ ಆಫ್ಟರ್ ಒಂದು ಫೋಟೋ ಕಳಿಸಿ ನಮ್ ಸ್ಟೂಡೆಂಟ್ ಸ್ವಲ್ಪ.
ಅಂದ್ರೆ ಮೊದ್ಲದ ಹೆಂಗೋ ಸ್ಟೋರ್ ಇದೆ, ಇವಾಗಿನ್ ಕಳಿಸ್ತೀನಿ ಸರ್.
<laughs> ಸೊ
ಅದು ತುಂಬಾ ಚೆನ್ನಾಗ್ ಆಗ್ತದೆ. ಬಟ್ ಎಲ್ಲಾನು ಕಲರ್ಸ್ ಅಲ್ಲೇನೆ ಜಾಸ್ತಿ ಮ್ಯಾಜಿಕ್ ಸರ್ ಆಗ್ತಿರೋದು ಪೂರ್ತಿ. ಆ ಪಾಯಿಂಟ್ಸ್ ಅಲ್ಲಿ ತುಂಬಾ ಕ್ರಾನಿಕ್ ಇರೋದು ಮಾತ್ರ ಪಾಯಿಂಟ್ಸ್ ಯೂಸ್ ಮಾಡ್ತಿದೀವಿ. ಜಸ್ಟ್ ಫಸ್ಟ್ ಕಲರ್ಸ್ ಅಲ್ಲಿ ಮೊದಲನೇ ವಾರ ಕಲರ್ಸ್ ಅಲ್ಲಿ ನಾವು ಟ್ರೈ ಮಾಡ್ತೀವಿ. ಕ್ರಾನಿಕ್ ಇತ್ತಂದ್ರೆ ನಮ್ಮ ಸೆಕೆಂಡ್ ವೀಕಿಗೆ ಪಾಯಿಂಟ್ಸ್ ಹೋಗ್ತೀವಿ ಸರ್ ಅಲ್ಲಿಗೆ.
ಒಟ್ಟು ಎಲ್ಲರಿಗೂ ಸಮೇತ ಮೊನ್ನೆ ದಾವಣಗೆರೆಯಿಂದನೂ ಕೆಲವರು ಆನ್ಲೈನ್ ಕೌನ್ಸಿಲಿಂಗು ಮಾಡ್ತಾ ಇದೀನಿ, ಆಫ್ಲೈನ್ ಕೂಡ ಮಾಡ್ತಾ ಇದೀನಿ. ಆನ್ಲೈನ್ ವಿಡಿಯೋ ಕಾಲ್ ಅಲ್ಲೇ ಮಾಡ್ತಿದೀವಿ ಅವ್ರಿಗೆ. ಟೀಚರ್ಸ್ಗಳು ನಮ್ಗೆ ನಿದ್ದೆ ಬರ್ತಿಲ್ಲ, ಸ್ಟ್ರೆಸ್ ತುಂಬಾ ಭಯ ಅಂತ ಜಸ್ಟ್ ಬ್ಲಾಕ್ ಅಪ್ಲೈ ಮಾಡಿ ಅಂತ ಹೇಳಿದ್ದು. ಸೊ ಈಗ ಒಂದ್ ವಾರ ಬಿಟ್ಟು ನನ್ಗೆಲ್ಲ 4 ಡೇಸ್ ನಂಗೆ ಏನಾದ್ರು ಚೇಂಜಸ್ ಅನ್ಸಿದ್ರೆ ಕಾಲ್ ಮಾಡಿ. 3 ಡೇಸ್ಗೆ ಕಾಲ್ ಮಾಡಿ ಸರ್, ಮೇಡಮ್ ರಾತ್ರಿ 8 ದಿನಕ್ಕೆ ರಾತ್ರಿ 8 ಸರಿ ಎದ್ದೇಳ್ತಾ ಇದ್ದೆ, ಈಗ ಒಂದ್ ಚೂರು ಎದ್ದೇಳ್ತಿಲ್ಲ ಮೇಡಮ್, ಆರಾಮ್ ನಿದ್ದೆ ಆಗ್ತಾ ಇದೆ, ಭಯ ಇಲ್ಲ ನನಗೆ ಅಂತ.
ಸೂಪರ್.
ಅವರೇ ಫೀಡ್ಬ್ಯಾಕ್ ಕೊಟ್ಟು ಮತ್ತೆ ಅವ್ರು 4-5 ಜನ ಪೇಷಂಟ್ಸ್ ಅವರೇ ಕನೆಕ್ಟ್ ಮಾಡಿದ್ದಾರೆ ಸರ್. ಮತ್ತೆ ದಾವಣಗೆರೆಯಿಂದ, ಬೆಂಗಳೂರಿಂದ ಅವರೇ ಕನೆಕ್ಟ್ ಮಾಡಿದ್ದಾರೆ ಈಗ.
ಸೂಪರ್ ಮೇಡಮ್, ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಾ. So wish you all the best.
Thank you sir. ನಿಮ್ಮ ಆಶೀರ್ವಾದ, ನಿಮ್ ದಯದಿಂದ ಅದು ಹೇಗೆ ಅಂದ್ರೆ ದೇವರು ದೇವದೂತರನ್ನ ಕಳಿಸ್ತಾರಂತಾರಲ್ಲ, ನಿಮ್ ಮುಖಾಂತರ ನಮ್ಮೆಲ್ರಿಗೂ ತಲುಪ್ಸಂಗಾಗಿದೆ. ಈ ಟೀಮಲ್ಲೂ ಕೂಡ ಅದೇ ತರನೇ ಎಲ್ಲರೂ ಸಮೇತ ದೇವ್ರು ಹೇಗಿರ್ತಾರೆ ದೇವದೂತರು ಅದೇ ತರ ಇರ್ತಾರಂತಾರಲ್ಲ, ಸೊ ಹಾಗೆ ನೀವೇ ನಮಗ್ ಗಾಡು. ನಿಮ್ ಜೊತೆ ಟೀಮ್ ಅಲ್ಲಿ ಇರೋ ನಿಸ್ವಾರ್ಥತೆ ಸೇವೆ ಮಾಡ್ತಿದ್ದಾರೆ.
ಇಲ್ಲ,
ನಾನು ಕೂಡ ಸೋಷಿಯಲ್ ಸರ್ವಿಸ್ ಅಲ್ಲಿ 30 ಟೀಮ್ ಅಲ್ಲಿ ಕೂಡ ಸಪೋರ್ಟ್ ಇರ್ತೀವಿ sir.
Always believe zero, ಯಾರು ಯಾರು ದೇವರಲ್ಲ. ಬಟ್ ಫೈನಲಿ ನನ್ನ ತತ್ವ, ನಾನು ಬಿಲೀವ್ ಮಾಡೋದೇನಂದ್ರೆ, ನಾನು ಒಂದು 5,000 ಜನ ಬಸವರಾಜನ್ ಕ್ರಿಯೇಟ್ ಮಾಡ್ಬೇಕಂತ ನನ್ನ ತಲೆಯಲ್ಲಿರೋದು, ಶಿಷ್ಯಂದ್ರನ್ ಕ್ರಿಯೇಟ್ ಮಾಡ್ಬೇಕಂತ ತಲೆಯಲ್ಲಿಲ್ಲ. ನಾನು ಅದನ್ನ ಮಾಡ್ತೀನಿ. ಆನ್ the way ಇದ್ದೀವಿ. ಸುಮಾರು ಬೇರೆ ಬೇರೆ ಡಿಸ್ಟಿಕ್ ಇಂದ, ಬೇರೆ ಬೇರೆ ಊರಿಂದ ಜನ ಜಾಯಿನ್ ಆಗ್ತಿದ್ದಾರೆ.
ಹೌದು ಸರ್.
ಸೊ ನಿಮ್ಮ ಅನುಭವ ಶೇರ್, ಇವಾಗ ನಾನು ಹೇಳಿದ್ದು ಕ್ಲಾಸ್ ಆಯ್ತು, ನೀವು ಅದನ್ನ ಅಪ್ಲೈ ಮಾಡಿ ನಿಮ್ಮ ಅನುಭವ ಹೇಳ್ತಿರಲ್ಲ, ಅದು ಕಲಿಕೆ. ಓಕೆ, ಸೊ ಇವಾಗ ನೋಡಿ, ಎಲ್ಲ ಲೇಡೀಸ್ ರಿಜಿಸ್ಟರ್ ಆಯ್ತು, ರಾತ್ರಿ ಡಾರ್ಕ್ ಬ್ಲೂ ಹಾಕೊಂಡ್ ಮಲ್ಕೋಬೇಕಂತ ಫಿಕ್ಸ್ ಆಗ್ಬಿಟ್ರಿ ಎಲ್ರು ಅಲ್ವಾ?
ಹಾ ಸರ್. ಸರ್ ಜಸ್ಟ್ ಬ್ಲ್ಯಾಕ್ ಒಂದ್ ಹಾಕಿ.
<laughs>
ಸರ್ 20 ಇಯರ್ಸ್ ಇಂದ ಬೆಲ್ಟ್ ಹಾಕೊಂಡ್ ಅಡ್ಡಾಡ್ತಾ ಇದ್ರು. ಜಸ್ಟ್ ಸ್ಕೈ ಬ್ಲೂ ಹಾಕಿದಷ್ಟೇನೆ, ಲೆಫ್ಟ್ ಸ್ಕೈ ಬ್ಲೂ ಹಾಕಿದ್ ಹಿಂದ್ಗಡೆ ಕಂಪ್ಲೀಟ್ ಇಷ್ಟೇನೆ. ಸೊ ಈಗ ಬೆಲ್ಟ್ ಬಿಟ್ಟು ಅಡ್ಡಾಡ್ತಾ ಇದ್ದಾರೆ, ಬೆಲ್ಟ್ ಇಲ್ದಲೆ ಹೊರಗಡೆನೆ ಬರಲ್ಲ. ನಾನ್ ಬ್ಯಾಂಕ್ ಅಲ್ಲಿ ಕ್ಲಸ್ಟರ್ ಹೆಡ್ ಆಗಿ ವರ್ಕ್ ಮಾಡ್ತಿದ್ದೀನಿ.
ಸೂಪರ್.
ನಮ್ಮ ಏಜೆನ್ಸಿಗೆ ನಾನು ಇದೆಲ್ಲ ಕೊಡ್ತಾ ಇದ್ದೀನಿ. ವಿತೌಟ್ ಮೆಡಿಸಿನ್, ಬರೀ ಕಲರ್ ಅಲ್ಲೇ ಕ್ಲಿಯರ್, ವಿತೌಟ್ ಬೆಲ್ಟ್ ಅಡ್ಡಾಡ್ತಾ ಇದ್ದಾರೆ ಈಗ.
I hope ಒಂದ್ 2 ವರ್ಷಕ್ಕೆ ನೀವು ಕೆಲಸ ಬಿಟ್ಬಿಡ್ತೀರಾ.
<laughs> ಈಗ್ಲೇ 4 ಮಂತ್ಸ್ ಇದ್ದಿದ್ದು ಬಂದಾಗಿಂದ ಬರೀ ಆನ್ಲೈನ್ ಅಲ್ಲೇ ನಾನು ಟೀಮ್ ಅಲ್ಲಿ ಬಿಸ್ನೆಸ್ ಕೊಡ್ತಾ ಇದ್ದೀನಿ. ನಾನು ಅಟೆಂಡೇ ಮಾಡಿಲ್ಲ ಸದ್ಯಕ್ಕೆಲ್ಲ, ಆನ್ಲೈನ್ ಅಲ್ಲೇ ಮಾಡ್ತಿದ್ದೀನಿ. ಕೋರ್ಸ್ ಇಲ್ಲಿ ಕಲಿತಾ ಇದ್ದೀನಿ, ಆನ್ಲೈನ್ ಅಲ್ಲಿ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು ಇವಾಗ.
Thank you ಮಾ, ಒಳ್ಳೇದಾಗ್ಲಿ.
Thank you sir, thank you so much sir.